S, Rajesh Dhruva ಮೂಲತಃ ಎಲ್ಲಿರೋದು ನನ್ಗೆ ಗೊತ್ತು, ಆದರೆ ನಮ್ಮ ಆಡಿಯನ್ಸ್ಗೆ ಒಂದಿಷ್ಟು ಜನರಿಗೆ ಗೊತ್ತಾಗಬೇಕು, ಗೊತ್ತಿದ್ದಾರೆ, ಗೊತ್ತಿಲ್ಲದ ಸ್ವಲ್ಪ ತಿಳ್ಕೊಳ್ಳಿ ಅಂತ. ನೀವು ಎಲ್ಲಿನವರು, ಇಲ್ಲಿ ಯಾಕೆ ಬಂದ್ರಿ, ಸಿನಿಮಾ ಬರೋ ಮುಂಚೆ ಏನು ಮಾಡ್ತಿದ್ದೀರಿ, ನಿಮ್ಮ ಶಿಕ್ಷಣ, ಬಾಲ್ಯ ಎಲ್ಲ ಹೇಗಾಯಿತು?
ನಾನು ನನ್ನ ಹುಟ್ಟು, ಆಮೇಲೆ ನನ್ನ ವಿದ್ಯಾಭ್ಯಾಸ, ಮತ್ತೊಂದು ನನ್ನ ಬಾಲ್ಯ ಎಲ್ಲ ಕಳೆದಿರೋದು ಶಿರಸಿ ಅನ್ನೋ ಒಂದು ಊರಲ್ಲಿ, ಉತ್ತರ ಕನ್ನಡ, ನಾಟ್ ಉತ್ತರ ಕರ್ನಾಟಕ. ಆ್ಯಕ್ಚುಲಿ ಶಿರಸಿ ಬಂದು ಮಲೆನಾಡಿನ ಹೆಬ್ಬಾಗಿಲು ಅಂತ ಕರೀತಾರೆ.
ಹೌದು,
ಅಂದರೆ ಉತ್ತರ ಕರ್ನಾಟಕದಿಂದ ಮಲೆನಾಡಿನ ಒಳಗಡೆ ಬರಬೇಕು ಅಂದರೆ ಶಿರಸಿಯೇ ಹೆಬ್ಬಾಗಿಲು.
ಹೆಬ್ಬಾಗಿಲು.
ಸೊ ಹಾಗಾಗಿ ಅಲ್ಲಿಯ ಒಂದು ವೆದರ್ ಹೇಗಿರುತ್ತೆ ಅಂತಂದರೆ ಉತ್ತರ ಕರ್ನಾಟಕ, ಮಲೆನಾಡು ಎಲ್ಲದೂ ಮಿಕ್ಸ್ ಇರುವಂಥ ಒಂದು, ಹೌದು, ಹಚ್ಚ ಹಸಿರು ಹೌದು, ಆ ಕಡೆ ಬಿಸಿಲಿಲ್ಲ ಅಂದರೆ ಬರಗಾಲನೂ ಹೌದು, ಆ ಥರದ ಒಂದು ಊರದು.
ಸೂಪರ್, ಹಚ್ಚ ಹಸಿರು. ಹ್ಞೂ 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 ಹ್ಞೂ
ಬಟ್ ಜಾಸ್ತಿ ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಅದು ಒಂದು ಮಲೆನಾಡಿಗೆ ಸೇರಿದಂಥ ಒಂದು ಊರು.
ಹೌದು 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 ಹೌದು.
ಯಾಕಂದರೆ ಮಳೆ ಆದರೆ ಹಾಗೆ ಚಂದ ಆಗುತ್ತೆ, ಕಾಡು ಪ್ರಾಣಿ ಅದೆಲ್ಲ, ನೀರು, ಜಲಪಾತಗಳು, ಆಮೇಲೆ ಅಲ್ಲಿಯ ಒಂದು ಜಿಯೋಗ್ರಫಿನೇ ಒಂಥರ ತುಂಬ ಚಂದ.
ನೀರು ಅದ್ಭುತ. ಹೌದು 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 ಹೌದು.
ಸೊ ಆ ಒಂದು ಊರಿನ ಹುಡುಗ ನಾನು.
ಹ್ಞೂ
ಆ್ಯಕ್ಚುಲಿ ನಮ್ಮ ತಂದೆ ಬಂದು ಅಂಕೋಲ, ಘಟ್ಟದ ಕೆಳಗಡೆ ಅವರು.
ಅಂಕೋಲದವರು ಇರೋರು ಮೇಲೆ.
ನಮ್ಮದು ಘಟ್ಟದ ಮೇಲೆ ಘಟ್ಟದ ಕೆಳಗೆ ಅಂತ ಊರಿದೆ.
ಹಾಂ ಹ್ಞೂ ಹ್ಞೂ
ಘಟ್ಟದ ಮೇಲೆ ನಮ್ಮ ಶಿರಸಿ ಬರುತ್ತೆ, ಘಟ್ಟದ ಕೆಳಗಡೆ ಅಂತ ಬಂದಾಗ ಅಂಕೋಲ ನಮ್ಮ ತಂದೆಯ ಊರು.
ಹ್ಞೂ ಹ್ಞೂ ಈಗ ಘಟ್ಟದ ಮೇಲೆ ಕೆಳಗಿನವ್ರದ್ದೇ ಜಾಸ್ತಿ ಸೌಂಡ್ ಆಗ್ತಾ ಇರೋದು.
ಹೊನ್ನಾವರ ಬಂದು <laughs> ಸೊ ಘಟ್ಟದ ಕೆಳಗಡೆ ಅಂಕೋಲ ನಮ್ಮ ತಂದೆಯವರು, ಹೊನ್ನಾವರ ಬಂದು ನಮ್ಮ ತಾಯಿಯವರು.
ಹ್ಞೂ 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 ಓಕೆ,
ಸೊ ನಾನು ಹುಟ್ಟು ಬೆಳೆದಿದ್ದೆಲ್ಲ ಶಿರಸಿಲಿ.
ಶಿರಸಿ.
ಹ್ಞೂ
ಓಕೆ, ನಿಮ್ಮ ಶಿಕ್ಷಣ ಎಲ್ಲ ಆಗಿದ್ದು?
ಶಿಕ್ಷಣ ಎಲ್ಲ ಕಂಪ್ಲೀಟ್ ಶಿರಸಿಲೇ ಆಗಿರೋದು.
ಹ್ಞೂ
ಮಾರಿಗುಡಿ ಅನ್ನೋ ಒಂದು ಪ್ರಾಥಮಿಕ ಕನ್ನಡ ಶಾಲೆಯಿಂದ
ಹ್ಞೂ ಹ್ಞೂ ಹ್ಞೂ
ಹೈಸ್ಕೂಲು, ಮಾರಿಕಾಂಬ ಹೈಸ್ಕೂಲು. ಆ ಮಾರಿಕಾಂಬ ಹೈಸ್ಕೂಲಿಗೆ ನೂರಾರು ವರ್ಷದ ಇತಿಹಾಸ ಇದೆ.
ಇತಿಹಾಸ ಇದೆ, ಹೌದು.
ಆಮೇಲೆ ಗಿರೀಶ್ ಕಾರ್ನಾಡ್ ಅವರು ಓದಿರೋವಂಥ ಹೈಸ್ಕೂಲ್ ಅದು.
ವಾವ್, ಹೌದು.
<laughs> ಆಮೇಲೆ ಅದಾದಮೇಲೆ ಪ್ರೋಗ್ರೆಸಿವ್ ಜೂನಿಯರ್ ಕಾಲೇಜ್ ಅಂತ ನನ್ನ ಪಿ ಯು ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ನಾನು ಬಿ ಕಾಮ್ ಸೇರ್ಕೋತೀನಿ. ಅದು M E S college of commerce ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾನು ಬಿ ಕಾಮ್ ಕಂಪ್ಲೀಟ್ ಮಾಡಿಲ್ಲ.
ಹ್ಞೂ ಹ್ಞೂ
ಯಾಕೆಂತಂದ್ರೆ ಅಷ್ಟೊತ್ತಿಗಾಗಲೇ ನನಗೆ ಬಣ್ಣದ ಬದುಕು ಸೆಳೆದ್ಬಿಟ್ಟಿತ್ತು.
ಸೆಳೆತ.
ಪಿ ಯು ಇದ್ದಲ್ಲಿ ಇದ್ದಾಗಲೇ ನಾನು ತುಂಬ ಹಠ ಮಾಡ್ತಿದ್ದೆ.
ಹ್ಞೂ ಯಾಕಂದರೆ ಗಿರೀಶ್ ಕಾರ್ನಾಡ್ ಬೇರೆ ಓದ್ಬಿಟ್ಟಿದ್ರು, ಅದೆಲ್ಲ ಒಂದು ಕಡೆಗೆ ಇನ್ಫ್ಲೂಯೆನ್ಸ್ ಅನ್ಬೋದು.
ನಾನು <laughs> ಪ್ರಾಬಬ್ಲಿ ಅವ್ರು ಕೂತಿರೋ ಕ್ಲಾಸ್ ರೂಮಲ್ಲೇ ನಾನು ಕೂತಿದ್ದು. ಈಗೆಲ್ಲ ಹಳೆ ನಮ್ಮ ಕಾಲದ ಒಂದು ಕಟ್ಟಡ ಎಲ್ಲ ಒಡೆದಾಕಿ ಹೊಸದಾಗಿ ಕಟ್ಬಿಟ್ಟಿದ್ದಾರೆ.
ಹೊಸ್ದಾಗಿ ಮಾಡಿದ್ದಾರೆ. ಓಕೆ.
ಸೊ ಆ ಒಂದು ಇದಿಲ್ಲ, ಹಿಸ್ಟ್ರಿ ಇಲ್ಲ ಈಗ. ಬಟ್ ಹೆಸರು ಅಷ್ಟೇ ಇರೋದು.
ಹ್ಞೂ ಹ್ಞೂ ಹೆಸರು ಓಕೆ.
ಪ್ರಾಬಬ್ಲಿ ಅವ್ರು ಓದಿರೋವಂಥ ಕ್ಲಾಸ್ ರೂಮಲ್ಲೇ ನಾವು ಓದಿದ್ದೀವಿ.
ಹ್ಞೂ
ಬಟ್ ಅದೊಂದು ಖುಷಿ ಇದೆ ನನಗೆ. ತುಂಬ ದಿಗ್ಗಜರು ಓದಿರೋವಂಥ ಒಂದು, ಆಮೇಲೆ ರಾಮಕೃಷ್ಣ, ನೀರ್ನಳ್ಳಿ ರಾಮಕೃಷ್ಣ ಅವರು ಓದಿರೋವಂಥದ್ದು, ತುಂಬ ಒಳ್ಳೊಳ್ಳೆ ಹೆಸರುಗಳಿದ್ದಾರೆ ಆಳದವರೇನೆ.
ಓದಿರೋದು. ಹ್ಞೂ ಓಹೋ, ಹೌದು, ಎಲ್ಲ ಇಂಡಸ್ಟ್ರಿ ಆಳದವರೇ ಅಲ್ವ? ಹ್ಞೂ ಹ್ಞೂ
ಪ್ರಾಬಬ್ಲಿ ಆ ಅವರ ಆಶೀರ್ವಾದ ಅನಿಸುತ್ತೆ ನಾನು ಇಂಡಸ್ಟ್ರಿಯಲ್ಲೇ ಇದ್ದೀನಿ.
ಹ್ಞೂ ಹ್ಞೂ
ಸೊ ಅಲ್ಲಿಂದ ಶಿರಸಿ ಒಂದು ಯಾವ ಥರ ನೆನಪು ಅಂತಂದರೆ, ಕೆಲವೊಬ್ಬರಿಗೆ ಬರೀ ಮಾರಿಕಾಂಬ ದೇವಸ್ಥಾನ ಮಾತ್ರ ಕಾಣಿಸುತ್ತೆ, ಬಟ್ ನನಗೆ ಪ್ರತಿಯೊಂದು ಊರಿನ ಮೂಲೆನೂ ಕಾಣಿಸುತ್ತೆ, ನನಗೆ ಪರಿಸರ ಕಾಣಿಸುತ್ತೆ.
ಕಾಣಿಸುತ್ತೆ, ಪರಿಸರ ಕಾಣುತ್ತೆ, ಹ್ಞೂ
ನಮ್ಮ ಮನೆ ಮಾರಿಕಾಂಬ ದೇವಸ್ಥಾನದಿಂದ ಒಂದು ಐದು ನಿಮಿಷ ವಾಕೇಬಲ್ ಡಿಸ್ಟೆನ್ಸಲ್ಲಿರೋದು.
ಹ್ಞೂ
ಸೊ ಹಾಗಾಗಿ ಆ ಮಾರಿಕಾಂಬ ದೇವಸ್ಥಾನದಲ್ಲಿ ಆಗುವಂಥ ಮದುವೆಗಳನ್ನು ನಾವು ಬಿಟ್ಟಿಲ್ಲ.
ಇವ ಇವತ್ತಿಗೂ
ಫ್ರೀಯಾಗಿ ಊಟ ಮಾಡ್ಕೊಂಡು ಬಂದಿರುವಂಥ ಎಷ್ಟೋ ಉದಾಹರಣೆಗಳು ಇದ್ದಾವೆ.
ಉದಾಹರಣೆ. ಹೌದು, ದಾಸೋಹ ರೆಗ್ಯುಲರ್ ನಡೀತಾನೆ ಇರ್ತದೆ ಅಲ್ಲಿ.
ರೆಗ್ಯುಲರ್ ಆಗಿ ನಡೀತಿರುತ್ತೆ. ಆಮೇಲೆ ಸ್ಕೂಲು ಹಿಂದೆನೇ ಇದ್ದಿದ್ದಕ್ಕೆ ಅನ್ನಛತ್ರ ಅಂದರೆ ಈಗ ಏನು ಮಾರಿಕಾಂಬ ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳು ಊಟಕ್ಕೆ ಅಂತ ಕೂರ್ತಾರೆ, ಅದೇ ನಮ್ಮ ಮನೆ ಆಗಿತ್ತು ಎಷ್ಟೋ ಟೈಮಲ್ಲಿ.
ಹ್ಞೂ ಹ್ಞೂ ಓ ಓಕೆ,
ನಾವು ಮನೆಗೆ ವಾಕೇಬಲ್ ಇದ್ರೂ ನಾವು ಹೋಗ್ತಿರ್ಲಿಲ್ಲ, ಅಲ್ಲೇ ದೇವಸ್ಥಾನದಲ್ಲೇ ಊಟ ಮಾಡ್ತಿದ್ವಿ.
ಹೋಗ್ತಾರೆ ಊಟ. ಹ್ಞೂ
ಸೊ ಆ ಥರದೆಲ್ಲ ಮೆಮೊರಿಗಳು. ಆಮೇಲೆ ನಮ್ಮೂರು ಅನ್ನೋ ಒಂದು ಇದಿರುತ್ತಲ್ಲ, ಲೀನಿಯನ್ಸ್ ಇರುತ್ತಲ್ಲ, ಬಾಂಧವ್ಯ.
ಬಾಂಧವ್ಯ, ಆ ನೆಲ ಬಾಂಧವ್ಯ ಅನ್ನೋದೇ ಅದ್ಭುತ.
ಆಮೇಲೆ ನನ್ನ ಕಲೆ ಸ್ಟಾರ್ಟ್ ಆಗಿದ್ದು ಕೂಡ, ನನ್ನ ಆ್ಯಕ್ಟಿಂಗ್ ಸ್ಕಿಲ್ಸ್ ಸ್ಟಾರ್ಟ್ ಆಗಿದ್ದು ಕೂಡ ಅಲ್ಲಿ ನಾನೇ.
ಹ್ಞೂ ಹ್ಞೂ
because ನಾನು ಈ ಆ್ಯಕ್ಟಿಂಗ್ ಕ್ಷೇತ್ರಕ್ಕೆ ಬರೋಕ್ಕಿಂತ ಮುಂಚೆ ನಾನೊಬ್ಬ ಡ್ಯಾನ್ಸರ್ ಆಗಿದ್ದೆ, ಕೊರಿಯೋಗ್ರಾಫರ್ ಆಗಿದ್ದೆ.
ಹೌದು ಹೌದು, ತಂಡ ಕಟ್ಕೊಂಡಿದ್ವಿ.
ನನ್ನದೇ ಆದಂಥ ಒಂದು ಡ್ಯಾನ್ಸ್ ಸ್ಕೂಲ್ ಇತ್ತು.
ಹೌದು,
ನಾನೊಂದು ಡ್ಯಾನ್ಸ್ ಶಾಲೆಯಲ್ಲಿ ಕಲಿತು ಆಮೇಲೆ ನಾನು ನನ್ನದೇ ಆದಂಥ ಡ್ಯಾನ್ಸ್ ಸ್ಕೂಲನ್ನು ಮಾಡಿ ಅಲ್ಲೊಂದು ಆರು ಏಳು ವರ್ಷ ನಾನು ಡ್ಯಾನ್ಸ್ನ ಕಲಿಸ್ಕೊಟ್ಟಿದ್ದೆ. ಅಂದರೆ ನನಗೆ ಗೊತ್ತಿರೋ ಡ್ಯಾನ್ಸು, ನಾನೇನು ಟ್ರೈನ್ಡ್ ಡ್ಯಾನ್ಸರ್ ಅಲ್ಲ ಆ್ಯಕ್ಚುಲಿ.
ಅದೇ. ಹ್ಞೂ ಹ್ಞೂ ಹ್ಞೂ
ಅಂದರೆ ಬಾಲಿವುಡ್ಡು, ಹಿಪ್ ಹಾಪು ಮತ್ತೊಂದು ಎಲ್ಲ ಬರುತ್ತೆ ವೆಸ್ಟರ್ನ್ ಅಂತ.
ಹ್ಞೂ
ನಾನು ಯಾವುದೂ ಆ ಥರದ್ದು ಕಲ್ತಿರಲಿಲ್ಲ. ಜಸ್ಟ್ ಒಂದು ಫಿಲ್ಮಿ ಡ್ಯಾನ್ಸ್ ನನಗೇನು ಗೊತ್ತು ಅದನ್ನು ಮಕ್ಳಿಗೆ ಕಲಿಸ್ತಿದ್ದೆ. ಕಲ್ತಿದ್ದೀ ಕಲ್ತಿದ್ದಾರೆ ಕೂಡ ನನ್ನ ಕಡೆಯಿಂದ.
ಓಕೆ ಓಕೆ
ತುಂಬ ಏನೋ ಕಾಲು ತಿರುಗ್ಸೋಕ್ಕೆ ಕೈ ತಿರುಗ್ಸೋಕ್ಕೆ ಬರ್ದಿರೋವಂಥ ಎಷ್ಟೋ ಮಕ್ಳುಗಳನ್ನು ಸ್ಟೇಟ್ ಲೆವೆಲ್ ಡ್ಯಾನ್ಸ್ ಕಾಂಪಿಟೇಷನ್ ಲೆವೆಲಿಗೆ ನಾನು ರೆಡಿ ಮಾಡಿದ್ದೆ.
<laughs> ರೆಡಿ ಮಾಡಿದ್ದೀರಿ. ಓ ಸೂಪರ್ ಅಲ್ಲ,
ಸೊ ಅದು ನನ್ಗೆ ನನಗೆ ಗೊತ್ತಿಲ್ಲದಂಥ ಆದಂಥ ಒಂದು ಚಮತ್ಕಾರ ಅದು.
ಸಾಕಷ್ಟು ಶಿಷ್ಯಂದ್ರಿದ್ದಾರೆ.
ಹೌದು ಹೌದು, ಇದ್ದಾರೆ, ಇದ್ದು ಇದ್ರು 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 ಈಗಲೂ ಪಾಪ ತುಂಬ ಮಿಸ್ ಮಾಡಿಕೊಂಡು ಮೆಸೇಜ್ ಮಾಡ್ತಾ ಇರ್ತಾರೆ, ಸೀರಿಯಲ್ ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನ್ನ ಸಿನಿಮಾ, ನಾನು ಸಿನಿಮಾಗಳನ್ನ ನೋಡಿ ಬೆಳೆದಂಥ ಒಂದು ಥಿಯೇಟರ್ದು ನಟರಾಜ ಅಂತ, ಆ ಥಿಯೇಟರ್ ನನ್ನ ಸಿನಿಮಾನೇ ಬಂತು.
ಆ ಥಿಯೇಟ್ರಲ್ಲೇ ನಿಮ್ಮ ಸಿನಿಮಾ ನೋಡಿ
ಅಲ್ಲೇ ಹೋಗಿ ಎಷ್ಟೋ ಜನ ಹೋಗಿ ನೋಡಿದ್ರು ಕೂಡ.
ಖುಷಿ
ಸೊ ಇದೆಲ್ಲ ಇಮ್ಯಾಜಿನ್ ಮಾಡೋಕ್ಕಾಗದಿರೋವಂಥದ್ದು ನಾವು.
ಅಲ್ವಾ? ಆ ಜರ್ನಿ ಆ ಜರ್ನಿನೇ ಹಾಗೆ.
ಹೌದು
ಒಂದ್ಸರಿ ತಿರುಗಿ ನೋಡಿದಾಗ ಇಷ್ಟೆಲ್ಲ ಆಯ್ತಾ ಹದಿನೈದು ವರ್ಷಗಳಲ್ಲಿ.
ಹೌದು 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 Because ಒಂದೊಂದು ಸಿನಿಮಾ ಮೂರು ನಾಲ್ಕು ಸತಿ ನೋಡಿದ್ದೀನಿ ಅದೇ ಥಿಯೇಟ್ರಲ್ಲಿ, ಅದೇ ಸ್ಕ್ರೀನಲ್ಲಿ.
ಹ್ಞೂ ಹ್ಞೂ
ಯಾವ ಏನದು ಈಗ ಜನ ಕೂತ್ಕೊಂಡು ನನ್ನ ಸಿನಿಮಾ ನೋಡಿದ್ರಲ್ಲ, ಅದೇ ಸೀಟಲ್ಲೇ ಕೂತ್ಕೊಂಡು ನಾನು ನೋಡಿದ್ದೀನಿ. ಅದೆಲ್ಲ ನೋಡಿದಾಗ ಓಕೆ, ನಾನು ಇಷ್ಟು ದೂರ ಬಂದ, ಇಷ್ಟು ವರ್ಷ ಕಳೆದ್ನ, ಇಷ್ಟು ಎಕ್ಸ್ಪೀರಿಯನ್ಸ್ ಆಯ್ತಾ ನನಗೆ ಅಂತ ನನಗನ್ಸುತ್ತೆ.
ಹ್ಞೂ ಹ್ಞೂ ಅಲ್ವಾ? ಅಲ್ಲ, ಆದರೆ ಆ ಸೀಟಲ್ಲಿ ಕೂತು ಸಿನಿಮಾ ನೋಡಿದವರು ನಿಮ್ಮ ಸಿನಿಮಾ ಅಲ್ಲಿ ಕೂತು ನೋಡುವಾಗ ಆ ಜರ್ನಿ ಇದೆಯಲ್ಲ, ಆ ಜರ್ನಿಯ ಏರಿಳಿತಗಳಿದ್ವಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗಿದೆ.
ಹೌದು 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 ಹಾಂ
ಓಕೆ, ಆ್ಯಸ್ ಅ ಡ್ಯಾನ್ಸರ್ ಆಗಿದ್ರಿ, ಒಂದು ತಂಡ ಕಟ್ಟಿದ್ರಿ, ಆ ತಂಡ ಕಟ್ಟಿ ಒಂದಿಷ್ಟು ಜನಗಳನ್ನು ರೆಡಿ ಮಾಡಿದ್ರು ಕೂಡ ಈ ರಿಯಾಲಿಟಿ ಶೋ ಮೂಲಕನೇ ನಿಮ್ಮ ಬಣ್ಣದ ಬದುಕಿಗೆ ಹೆಜ್ಜೆ ಇಟ್ಟರೆ ಅನಿಸುತ್ತೆ ಬಹುಶಃ.
ಹೌದು ಹೌದು ಸರ್. ಅಲ್ಲಿ ಅಂದರೆ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಒಂದು ಕಾಲ್ ಬರುತ್ತೆ, ಲೈಕ್ ಒಂದು ಆಡಿಷನ್ ನಡೀತಾ ಇದೆ ಒಂದು ರಿಯಾಲಿಟಿ ಶೋಗೆ.
ಹ್ಞೂ ಹ್ಞೂ ಹ್ಞೂ
ಆ ರಿಯಾಲಿಟಿ ಶೋ ಬಂದು ಹೀರೋ ನಂಬರ್ ಒನ್ ಅಂತ ಒಂದು ಶೋ ಕಸ್ತೂರಿ ಚಾನಲ್ two thousand nine ten eight nine or nine ten ಅಂತ ಅನ್ಕೋತೀನಿ.
ಚಾನಲ್ ಬರಬೇಕು. Nine ten ಹೌದು ಹೌದು ಹೌದು.
ಈ ಗ್ಯಾಪಲ್ಲಿ ನಮ್ಮೂರಿಂದ ಒಂದು ಐದಾರು ಜನ ಹುಡುಗರು ಬಂದಿದ್ರು.
ಹ್ಞೂ
ಸಿ, ನಮ್ಗೆ ಡ್ಯಾನ್ಸರ್ಸ್ಗಳು ಒಂದು ಇದಿದೆ ಸರ್, ಒಂದು ಅಹಂ ಇದೆ ಸರ್.
ಹ್ಞೂ ಹ್ಞೂ ಹಾಂ ಅಂತ ಹಮ್ ಹ್ಞೂ ಗರ್ವ ಗರ್ವ ಹ್ಞೂ
ಸ್ಟೇಜ್ ಫಿಯರ್ ಇರಲ್ಲ ನಮಗೆ. ಅಹಂ ಅದು ಅಹಮೇ ನಮ್ಗೆ ನಮ್ಗೆ ಗೊತ್ತು, ಗರ್ವ ಅದು, ಅಹಂ ಅನ್ನೋಕ್ಕಿಂತ ಗರ್ವ. ನೀವು ಎಷ್ಟೇ ಸಾವಿರ ಜನ ಇದ್ರೂ ನಾವು ಹೆದರಲ್ಲ.
ತೋರಿಸ್ತೀವಿ ಕುಣಿಯೋದು.
ಹಾ, ಆ ಎಷ್ಟೋ ಸಾವಿರ ಲಕ್ಷ ಜನಕ್ಕೆ ಪ್ರತಿರೂಪವಾಗಿರೋದೇ ಒಂದು ಕ್ಯಾಮ್ರಾ.
ಸೂಪರ್. ಹೌದು ಹೌದು ಹೌದು.
ಸೊ ಆ ಕ್ಯಾಮ್ರಾ ಎದುರುಗಡೆಗೆ ಈಗ ನಾನು ಆಕ್ಟಿಂಗ್ ಮಾಡಬೇಕು.
ಹ್ಞೂ ಹ್ಞೂ
ನಡ್ಕ ಬಂತು ಸರ್,
ಅಲ್ವಾ? ಹ್ಞೂ ಹ್ಞೂ ಹಾಂ
ನಡ್ಕ ಬಂತು. ಒಂದಷ್ಟು ಜನ ನಮ್ಮೂರ್ ಕಡೆಯಿಂದ, ಉತ್ತರ ಕರ್ನಾಟಕ ಕಡೆಯಿಂದ, ಹುಬ್ಳಿಲಿ ನಡೆದಿದ್ದು.
ಹ್ಞೂ ಓಕೆ.
ಆ ಹಾಲಲ್ಲಿ ಒಂದಷ್ಟು ಜನ ಜಡ್ಜಸ್, ಅಂದ್ರೆ ಸೆಲೆಕ್ಷನ್ ಕಮಿಟಿ ಅಂತ ಏನಿರುತ್ತಲ್ಲ, ಪೂಜಾ ಗಾಂಧಿ ಅವರಿಂದ ಹಿಡಿದು ಎಲ್ಲರೂ ಕೂತ್ಕೊಂಡಿದ್ರು ಸರ್.
ಹ್ಞೂ ಬಂದಿದ್ರು. ಹಾಂ.
ನನ್ಗೊಂಥರ ಅಳುಕ್ ಸ್ಟಾರ್ಟ್ ಆಗೋಯ್ತು ಸರ್, ಮಾಡ್ತೀನೋ ಇಲ್ವೋ ಮಾಡ್ತೀನೋ ಇಲ್ವೋ ಅಂತ.
ಅಯ್ಯೋ,
ಎಷ್ಟು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿದ್ದೆ, ಎಷ್ಟು ಇದು ಮಾಡಿದ್ದೆ, ಅಲ್ಲಿ ಮೀಟ್ರ್ ಆಫ್ ಆಗೋಯ್ತು, ನರ್ವಸ್ ಆಗೋಯ್ತು.
ಹೋದರು. ನರ್ವಸ್
ನಾನು ಯಾರ ಮುಂದೂ ಆ ನರ್ವಸ್ನೆಸ್ ತೋರಿಸ್ಕೊಂಡವನಲ್ಲ, ನಂಗೆ ಆಗಿದ್ದು ದಾ ಕಮ್ಮಿ, ಯಾಕಂದ್ರೆ ನಾನು ಡ್ಯಾನ್ಸರಾಗಿ ಅಷ್ಟೊಂದು ಜನರ ಮುಂದೆ ನಾನು ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀನಿ.
ತೋರಿಸ್ಕೊಂಡು. ಓಕೆ. ಕೊಡೋದು. ಹೌದು ಹೌದು.
ಅಳುಕು ಸ್ಟಾರ್ಟ್ ಆಗೋಯ್ತು, ಅಯ್ಯೋ ನಾನೇನಾ ಇದು ಅನ್ನೋ ಥರ.
ಹ್ಞೂ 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 ಹ್ಞೂ
ಫೈನಲಿ ಮಾಡಿ ಬಂದೆ, ಇದಾಗಲ್ಲ ಅಂತ ಸುಮ್ಮನೆ ಬಂದೆ.
ಹ್ಞೂ
ಒಂದು ಹದಿನೈದು ಇಪ್ಪತ್ತು ದಿನ ಆದ್ಮೇಲೆ ಕಾಲ್ ಬಂತು, ಸೆಕೆಂಡ್ ರೌಂಡು ಬನ್ನಿ, select select ಆಗಿದ್ದೀರಾ, ಫಸ್ಟ್ ರೌಂಡ್ ಸೆಲೆಕ್ಟ್ ಆಗಿದ್ದೀರಾ, ಸೆಕೆಂಡ್ ರೌಂಡು ಬೆಂಗಳೂರಲ್ಲಿರುತ್ತೆ, ಸ್ಟೇಜಲ್ಲಿ ಇರುತ್ತೆ, ನಿಮಗೆ ನಾವು ನಾವೇ ಕಾನ್ಸೆಪ್ಟ್ ಕೊಡ್ತೀವಿ, ನೀವು ಬಂದು ಒಂದು ಎರಡು ದಿನ ನಮ್ಮ ಜೊತೆ ವರ್ಕ್ಶಾಪಲ್ಲಿ ಇದ್ದು ಪರ್ಫಾರ್ಮ್ ಮಾಡಬೇಕಾಗತ್ತೆ.
ಸೆಲೆಕ್ಟ್ ಆಗಿ first round select ಆಗಿದೆ. ಹ್ಞೂ ಬರಬೇಕು. ಹ್ಞೂ ಓಕೆ.
ಏ ಏನಿದು ವರ್ಕ್ಶಾಪ್ ಅಂತೆಲ್ಲ ಹೇಳ್ತಿದ್ದಾರೆ, ವರ್ಕ್ಶಾಪ್ ಅಂದರೆ ಹೇಗಿರುತ್ತೆ,
ಓ, ಎಲ್ಲದೂ ಹೊಸದು ಅವಾಗ.
ಎಲ್ಲದು ಹೊಸ ಸರ್.
ಹ್ಞೂ
ಆಮೇಲೆ ಯೂಟ್ಯೂಬ್ ಅನ್ನೋದು ಕೂಡ ನಮ್ಮ ಕೈಯಲ್ಲಿ ಇರಲಿಲ್ಲ ಅವಾಗ, ಈಗ ಮೊಬೈಲ್ ಇರೋ ಥರ ಇರಲಿಲ್ಲ.
ಹೌದು, ಈ ಥರ ಸೋಷಿಯಲ್ ಇದೆ. ಹ್ಞೂ
ನಮ್ಮ ನಮ್ಮ ಹತ್ರ ಇದ್ದಿದ್ದು ಯಾವುದೋ ಚೈನಾ ಸೆಟ್ ಇತ್ತು, ಯೂಟ್ಯೂಬನ್ನು ಆ್ಯಕ್ಸಸ್ ಇರಲಿಲ್ಲ.
ಹ್ಞೂ ಹ್ಞೂ
ಏನಿದು ವರ್ಕ್ಶಾಪು?
ಹ್ಞೂ
ನನಗೆ ಗೊತ್ತಿರೋಂಥ ಒಂದಷ್ಟು ಈ ನೀನಾಸಂ, ನಮಗೆ ನೀನಾಸಂ ತುಂಬ ಹತ್ತಿರ ಹೆಗ್ಗೋಡು, ಅಲ್ಲಿಂದ ಒಂದು ಟ್ರೈನಾಗಿ ಬಂದಿರುವಂಥ ಕೆಲವು ನಾಟಕಕಾರರು ಮತ್ತು ರಂಗಭೂಮಿ ಕಲಾವಿದರೆಲ್ಲ ನಮ್ಮ ಊರಲ್ಲಿದ್ದಾಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳೋದು, ಈ ವರ್ಕ್ಶಾಪ್ ಅಂದರೆ ಹೇಗಿರುತ್ತೆ, ವರ್ಕ್ಶಾಪ್ ಅಂದರೆ ಹೇಗೆ, ನಮ್ಗೆ ಗೊತ್ತಿರೋ ವರ್ಕ್ಶಾಪ್ ಅಂದರೆ ಏನು, ಕಾರು, ಬೈಕು, ಸ್ಕ್ರೂ ಟೈಟು,
ಹತ್ರ. ಹೌದು, ಕಾರು. ಹ್ಞೂ ಹೇಗೆ ಹ್ಞೂ ಹ್ಞೂ <laughs> ಗ್ಯಾರೇಜಲ್ಲಿ ವರ್ಕ್ಶಾಪ್ ಮಾಡೋದು. ಓಕೆ.
ಅದು ನಮಗೆ ವರ್ಕ್ಶಾಪು.
ಹ್ಞೂ
ಯಾವಾಗ ಈ ವರ್ಕ್ಶಾಪ್ ಪದ ಕೇಳ್ಪಟ್ಟೆ ಹೊಸದು ಅನಿಸ್ತು ನನಗೆ.
ಹ್ಞೂ
ಹೋಗಿ ಕೇಳಿದೆ, ಸರ್ ಇದು ಹೆಂಗಿರುತ್ತೆ sir workshop, nut bolt tight ಮಾಡೋ ಥರ ನಮಗೇನಾದ್ರು ಮಾಡ್ತಾರಾ ಹೆಂಗೆ?
ಹ್ಞೂ
ಏ ಹಂಗಲ್ಲ ಮಗ, ಇದು ಹಿಂಗೆ, ಈ ಥರ ಈ ಥರ.
ಹಿಂಗೆ ಹ್ಞೂ
ಓ ಹೌದಾ, ಅಂದರೆ ನನ್ನನ್ನು ನಾನು ಕಲ್ತ್ಕೊ ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ, ಕಲಿಬೋದು ಇದರಲ್ಲಿ.
ಹೌದು ಹೌದು ಬೇಕು. ಹ್ಞೂ ಹ್ಞೂ
ಹಾಂ ಹೌದು, ಖಂಡಿತ ಖಂಡಿತ, ಹೋಗು ಹೋಗು, ಒಳ್ಳೇದಾಗಲಿ ಅಂತ ಕಳಿಸ್ಕೊಟ್ರು ಒಂದಷ್ಟು ಜನ.
ಹ್ಞೂ
ಅದಾದಮೇಲೆ ಹೋಗದೆ ಕಂಠೀರವ ಸ್ಟುಡಿಯೋ ನನ್ನ ಫಸ್ಟ್ ಎಂಟ್ರಿ ಅದು.
ಓಕೆ.
ನಾನು ಅಲ್ಲಿವರೆಗೂ ಗೇಟ್ ಒಳಗೂ ಕಾಲಿಟ್ಟಿರಲಿಲ್ಲ.
ಬಲಗಾಲಿಟ್ಟು ಬಲಗಾಲಿಟ್ಟು ಒಳಗೆ ಬಂದ್ರಿ.
ಹಾಂ, ಅಬ್ಬಾ, ಅದೊಂದು ಅದ್ಭುತ ಸರ್.
ಹ್ಞೂ ಹ್ಞೂ ಓಕೆ.
ಆಮೇಲೆ ಒಂದು ಎರಡು ಮೂರು ವರ್ಷ ಆಗಿತ್ತು ಅನ್ಸುತ್ತೆ ಅಣ್ಣವ್ರು ತೀರೋಗಿ. ಆ ಟೈಮಲ್ಲಿ ಅದು ತುಂಬ ಪೀಕ್ ಟೈಮ್, ಜನ ಅಣ್ಣವರ ಸಮಾಧಿಗೆ ಬಂದು ಹಾಂ ತುಂಬ ಅಂದರೆ ತುಂಬ ಪೀಕ್ ಟೈಮು.
ಆ ಟೈಮಲ್ಲಿ ಹೌದು, ಗುಂಗಲ್ಲಿದ್ದರು
ಕಂಠೀರವ ಸ್ಟುಡಿಯೋ ಅಂದರೆ ನಮ್ಗೊಂಥರ ದೇವಸ್ಥಾನ, ಅದು ಈಗಲೂ ಆವಾಗಲೂ ದೇವಸ್ಥಾನ, ಈಗಲೂ ದೇವಸ್ಥಾನನೇ.
ಹ್ಞೂ
ಬಟ್ ಆ ಬೆಂಚು ಸರ್, ಆ ಬೆಂಚು, ಆಮೇಲೆ ಸಿನಿಮಾದಲ್ಲಿ ನೋಡ್ತಿದ್ದಂಥ ಆ ಗ್ರೀನ್ರಿ, ಆ ಮರಗಳು, ಹಿಂದೆಗಡೆ ಬಿಲ್ಡಿಂಗು, ಆಮೇಲೆ ಇದೇ ಇದ್ರೊಳಗೆ ಅಣ್ಣವ್ರು ನಿಂತಿದ್ರು, ಅಪ್ಪು ಸರ್ ನಿಂತಿದ್ರು, ದರ್ಶನ್ ಸರ್ ಇದ್ರು, ಸುದೀಪ್ ಸರ್ ಇದ್ರು, ಎಷ್ಟೊಂದು ಜನ ಕಲಾವಿದರು ಇಲ್ಲೇ ಅಲ್ವಾ ಓಡಾಡಿದ್ದು.
ಹ್ಞೂ. ಲೈಟಿಂಗ್ಸು. ಹ್ಞೂ. ಕೇಳಿದಾಗ ಹೆಂಗೆ ಅನಿಸ್ತಲ್ವಾ?
ಅದ್ಭುತ ಸರ್.
ಹ್ಞೂ ಹ್ಞೂ.
ಆ ಒಂದು ಗುಂಗಿತ್ತಲ್ಲ, ಎಲ್ಲ ಆಯಿತು.
ಬಹುಶಃ ಅಲ್ಲೇ ಆವರಿಸ್ತದೆ ನಿಮ್ಗೆ ಕಲೆ ಅನ್ನೋದು ಅಂತ ಬಂದಾಗ.
ಹೌದು ಸರ್, ಹೌದು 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 ಅದೊಂಥರ ನಮಗೆ ಯೂನಿವರ್ಸಿಟಿ ಥರ ಅದೊಂಥರ.
ಓಕೆ, ಏನೋ ಆಗಬೇಕು ಅಲ್ವಾ? ಹ್ಞೂ
ಆಮೇಲೆ ಆ ಫ್ಲೋರ್, ಕಸ್ತೂರಿದ ಒಂದು ಫ್ಲೋರ್ ಇತ್ತು ಅಲ್ಲಿ.
ಹ್ಞೂ. ಹೌದು ಹೌದೌದು.
ಅಲ್ಲಿ ಎಲ್ಲ ಸೆಟಪ್ ಹಾಕಿದ್ರು. ಅದನ್ನೆಲ್ಲ ನೋಡಿ ಒಂದ್ಸಲ ಗಾಬರಿ ಆದೆ, ಏನು ಸರ್ ನಾವು ಬಂದಿರೋದು ಅಂತ.
ಹ್ಞೂ.
ಈಗಿನ ರಿಯಾಲಿಟಿ ಶೋ ಎಲ್ಲ ನೋಡಿದ್ರೆ ಅದು ಏನೂ ಅಲ್ಲ, ಆಗಿನ ಟೈಮ್ ತುಂಬ ದೊಡ್ಡದು ಸರ್.
ಏನೂ ಅಲ್ಲ, ಬಟ್ ಆಗಿನ ಮಟ್ಟ ಆಗಿನ ಕಾಲಕ್ಕೆ ಆಗಿನ ಮಟ್ಟಕ್ಕೆ ಅದು ದೊಡ್ಡದೇ ಅದು. ಹೌದು.
ಎಲ್ಲ ಆಯಿತು, ಸೆಲೆಕ್ಷನ್ ಆಯಿತು.
ಹ್ಞೂ.
ನಾನು ಒನ ಇಪ್ ಇಪ್ಪತ್ತಲ್ಲ ಹದಿನಾರು ಹದಿನೇಳು ಜನರಲ್ಲಿ ನಾನು ಒಬ್ಬ ಕಂಟೆಸ್ಟೆಂಟು.
ಸೂಪರ್.
ಹಾಗೆ ಮಾಡ್ತಾ ಮಾಡ್ತಾ ಜರ್ನಿ ಟಿಲ್ ಸೆಮಿಫೈನಲ್ ತನಕ ಬಂದೆ.
ಹ್ಞೂ.
ಸೊ ಎಲಿಮಿನೇಟ್ ಆದೆ. ನನಗಿಂತ ಬೆಟರ್ ಟ್ಯಾಲೆಂಟ್ ಇತ್ತು.
ಹೌದು. ಹ್ಞೂ.
ಸೊ ಅವರು ಇದಾಯಿತು. ವಿನ್ನ ವಿನ್ನರ್ಗೆ ಕಸ್ತೂರಿ ಚಾನಲ್ ಕಡೆಯಿಂದ ಸಿನಿಮಾ ಮಾಡ್ತೀವಿ ಅಂತ ಅನೌನ್ಸ್ಮೆಂಟ್ ಆಗಿತ್ತು.
ಓಕೆ.
ಅದಾಗಲಿಲ್ಲ. ಬಟ್ ಪಾಪ ಪೂಜಾ ಗಾಂಧಿಯವರು ಅವರ ಒಂದು ಸಿನಿಮಾದಲ್ಲಿ ಗೆದ್ದಂಥ ಒಬ್ಬ ನಟಂಗೆ ಹೀರೋ ಆಗಿ ಅವಕಾಶ ಕೊಟ್ಟು
ಹ್ಞೂ ಹ್ಞೂ ಹ್ಞೂ.
ಅವನು ಹೀರೋ ಆಗು ಮಾಡ್ದ. ಬಟ್ ಆದರೆ ಅನ್ಫಾರ್ಚುನೇಟ್ ಅವನು ಇಂಡಸ್ಟ್ರಿಲಿಲ್ಲ, ಅವ್ನು ಲಂಡನ್ಗೆಲ್ಲ ಹೊರಟೋಗ್ಬಿಟ್ಟ ಯಾವುದೋ ಇದರಲ್ಲಿ.
ಓಕೆ.
ವೇಟ್ ಲಾಸ್ ಸಲುವಾಗಿ ನನ್ ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.